ಎಲ್ಲರಿಗೂ ನಮಸ್ಕಾರ. Welcome back to my channel. ನಮ್ಮ ಮನೆಯ ಮೇಲೆ ಯಾವುದಾದ್ರೂ ಕೆಟ್ಟ ದೃಷ್ಟಿಯ ಅಥವಾ ನಕಾರಾತ್ಮಕ ದೃಷ್ಟಿ ಅನ್ನೋದು ಬಿದ್ದಿರುತ್ತಲ್ವ, ಅಂತಹ ದೃಷ್ಟಿಯನ್ನು ನಾವು ಯಾವ ರೀತಿಯಾಗಿ ಹೋಗ್ಲಾಡಿಸ್ಕೊಳ್ಳೋದು ಅಂತೇಳಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ಇವಾಗ ನೋಡೋಣ ಈ ಕೆಟ್ಟ ದೃಷ್ಟಿಯನ್ನು, ಈ ನರದೃಷ್ಟಿಯನ್ನು ನಾವು ಯಾವ ರೀತಿಯಾಗಿ ಪರಿಹಾರ ಮಾಡ್ಕೊಳ್ಳೋದು ಅಂತ ಹೇಳಿ. ಮೊದಲನೇದಾಗಿ ನಾನಿಲ್ಲಿ ಒಂದು ಗಾಜಿನ ಲೋಟವನ್ನು ತೆಗೆದುಕೊಂಡಿದ್ದೇನೆ. ಈ ಲೋಟಕ್ಕೆ ಈಗ ನಾನಿಲ್ಲಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀರನ್ನು ಹಾಕ್ಕೊಂಡು ನಾವು ಇದಕ್ಕೆ ನಿಂಬೆಹಣ್ಣನ್ನು ಹಾಕಿ ಇಟ್ಕೊಳ್ಳೋದ್ರಿಂದ ಯಾವುದೇ ನರದೃಷ್ಟಿ ಅನ್ನೋದು ನಮ್ಮ ಮನೆ ಮೇಲೆ ಬಿದ್ದರೂ ಕೂಡ ಈ ನಿಂಬೆಹಣ್ಣು ಅನ್ನೋದು ಅದನ್ನೆಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅದಕ್ಕೆ ಅಂತೇಳಿ ಈ ರೀತಿಯಾಗಿ ನಾವು ಮಾಡ್ಕೊಳ್ಬೋದು. ಈಗ ನೀರನ್ನು ಹಾಕಿದ ನಂತರ ಲಾವಾಂಚದ ಬೇರು ಇದೆಯಲ್ವ, ಅದನ್ನು ಕೂಡ ಸ್ವಲ್ಪ ಇದರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ನಿಂಬೆಹಣ್ಣನ್ನು ಹಾಕಿ ನಾವು ಇದನ್ನು ಇಟ್ಕೊಳ್ಬೇಕಾಗತ್ತೆ. ಮನೆಯಲ್ಲಿ ಹಾಲ್ನಲ್ಲಿ ನಾವು ಎಲ್ಲರಿಗೂ ಕಾಣೋ ರೀತಿಯಲ್ಲಿ ಇಟ್ಕೊಳ್ಬೇಕಾಗತ್ತೆ. ಯಾರಾದರೂ ನಮ್ಮ ಮನೆಗೆ ಬಂದು ಅವರ ದೃಷ್ಟಿ, ಕೆಟ್ಟ ದೃಷ್ಟಿ ನಮ್ಮ ಮನೆಯ ಮೇಲೆ ಬೀಳದೆ ಇರಲಿ ಅಂತೇಳಿ ನಾವು ಈ ರೀತಿಯಾಗಿ ನಾವು ಮಾಡಿ ಇಟ್ಕೊಳ್ಬೋದು. ಹಾಲ್ನಲ್ಲಿ ಎಲ್ಲರಿಗೂ ಕಾಣೋ ರೀತಿಯಲ್ಲಿ ಈ ರೀತಿಯಾಗಿ ನಾವು ಇಟ್ಕೊಳ್ಳೋದ್ರಿಂದ ಏನಾದರೂ ಕೆಟ್ಟ ದೃಷ್ಟಿ ಮನೆಯ ಮೇಲೆ ಪರಿಣಾಮ ಇದೆ ಅಂತ ಅಂದರೆ ನಿಂಬೆಹಣ್ಣು ಕೆಳಗಡೆ ಹೋಗ್ಬಿಡತ್ತೆ, ಇಲ್ಲ ಅಂದರೆ ಅದು ಮೇಲೆ ಇರುತ್ತೆ. ಇದನ್ನು ವಾರಕ್ಕೊಂದ್ಸಾರಿ ಯಾರು ಚೇಂಜ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಎರಡನೇದಾಗಿ ನಾನಿಲ್ಲಿ ಒಂದು ನಿಂಬೆಹಣ್ಣನ್ನು ತೆಗೆದುಕೊಂಡಿದ್ದೇನೆ. ಹಾಗೆ ಆ ನಿಂಬೆಹಣ್ಣನ್ನು ನಾನಿಲ್ಲಿ 4 ಭಾಗವಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಅಂದರೆ ಪೂರ್ತಿಯಾಗಿ ಕಟ್ ಮಾಡಬಾರ್ದು, ಹೆಡ್ಜ್ಗಳು ಹಾಗೆ ಉಡ್ಕೊಳ್ಬೇಕು. ಕಟ್ ಮಾಡಿದ ನಂತರ ಇದಕ್ಕೆ ನಾನು ಕುಂಕುಮವನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಕಲರ್ ಕುಂಕುಮವನ್ನು ಹಾಕ್ಕೊಳ್ಬೇಕು. ಈ ಮೆರೂನ್ ಕಲರ್ನಲ್ಲಿ ಬರುತ್ತಲ್ಲ ಕುಂಕುಮ, ಅದನ್ನು ಹಚ್ಕೊಳ್ಬಾರ್ದು. ಈ ರೀತಿ ಕೆಂಪು ಕುಂಕುಮವನ್ನು ಹಚ್ಕೊಳ್ಬೇಕು. ಈ ರೀತಿ ಹಚ್ಕೊಂಡು ನಾನಿಲ್ಲಿ ದೇವರ ಮುಂದೆ ಇಟ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ನಿಂಬೆಹಣ್ಣನ್ನು ಕೂಡ ಇಟ್ಕೊಂಡಿದ್ದೀನಿ. ಈ ರೀತಿ ರೆಡಿ ಮಾಡಿ ಇಟ್ಕೊಂಡ ನಂತರ ದೇವರಿಗೆ ಪೂಜೆ ಎಲ್ಲವನ್ನು ಕೂಡ ಮಾಡಿಕೊಂಡು ಪೂಜೆ ಎಲ್ಲವನ್ನು ಮುಗಿಸಿದ ನಂತರ ಈ ನಿಂಬೆಹಣ್ಣನ್ನು ಏನು ಮಾಡಬೇಕಂತೇಳಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪೂಜೆಯನ್ನು ಮಾಡಿ ಮುಗಿಸಿದ ನಂತರ ಈ ನಿಂಬೆಹಣ್ಣುಗಳನ್ನು ನಾವು ಹೊರಗಡೆ ಮುಂಬಾಗಿಲಿನ ಹೊಸ್ತಿಲಿನ ಹತ್ರ ತೆಗೆದುಕೊಂಡೋಗಿ ಅಲ್ಲಿ ಕಟ್ ಮಾಡಿ ಇಡಬೇಕಾಗತ್ತೆ. ನೋಡಿ, ಈಗ ನಾನೊಂದು ಕಟ್ ಮಾಡದೇ ಇರುವಂತಹ ನಿಂಬೆಹಣ್ಣು ಏನಿದೆ ಅದನ್ನು ತೆಗೆದುಕೊಂಡಿದ್ದೇನೆ. ನಾವು ಇದನ್ನು ಒಳಗಡೆನೆ ಮಾಡಿ ತಗೊಬಂದು ಇಡಬಾರ್ದು, ನಾವು ಹೊಸ್ತಿಲ ಮೇಲೆ ಇಟ್ಟು ಇದನ್ನು ಮಾಡ್ಕೊಳ್ಬೇಕು. ಇದರಿಂದ ತುಂಬಾ ಪರಿಹಾರ ಆಗುತ್ತೆ. ನೋಡಿ, ಈ ರೀತಿ ಅರ್ಧಕ್ಕೆ ಕಟ್ ಮಾಡಿ ಅದನ್ನು ಕೂಡ ಎರಡು ಭಾಗ ಮೊದಲೇ ಮಾಡ್ಕೊಳ್ಬಾರ್ದು. ಈ ರೀತಿಯಾಗಿ ಮಾಡಿಕೊಂಡು ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ಇಟ್ಕೊಂಡು ಇದನ್ನು ಅನಂತರ ಈ ರೀತಿ ಎರಡು ಭಾಗಗಳಾಗಿ ಮಾಡ್ಕೊಳ್ತಾ ಇದ್ದೀನಿ. ಈ ಎರಡು ಭಾಗಗಳನ್ನು ಕಟ್ ಮಾಡಿ ಎಡಗಡೆ ಇರುವಂಥದ್ದನ್ನು ಬಲಗಡೆ ಭಾಗಕ್ಕೆ, ಬಲಗಡೆ ಇರುವಂಥದ್ದನ್ನ ಎಡಭಾಗಕ್ಕೆ ಇದನ್ನು ಇಟ್ಕೊಳ್ಬೇಕಾಗತ್ತೆ. ಇದೇ ರೀತಿಯಾಗಿ ನಾವು ಇಟ್ಕೊಳ್ಬೇಕು. ಇದರಿಂದ ಯಾವುದೇ ಕೆಟ್ಟ ದೃಷ್ಟಿಗಳು ಮನೆಯ ಮೇಲೆ ಬೀಳದೆ ಇರೋ ರೀತಿ ಕಾಪಾಡುತ್ತೆ. ಹಾಗೆಯೇ ಬಿದ್ದಿದ್ರೂ ಕೂಡ ಅದನ್ನು ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿಯಾಗಿ ಇಟ್ಕೊಂಡು ನಾವು ಇಲ್ಲಿ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಈ ನಿಂಬೆಹಣ್ಣನ್ನು ಇದು ಒಣಗಿದ ರೀತಿಯಲ್ಲಿ ಆದ ನಂತರ 2 ದಿನ ಬಿಟ್ಟು ಇದನ್ನು ತೆಗೆದು ಹಾಕ್ಕೊಳ್ಬೋದು. ಹಾಗೆ ಕಟ್ ಮಾಡಿರುವಂಥ ಈ ನಿಂಬೆಹಣ್ಣು ಏನಿದೆ ಇದನ್ನು ತೆಗೆದುಕೊಂಡು ನಾವು ಮನೆಯ ಮುಂಬಾಗಿಲಿನಲ್ಲಿ ನಿಂತ್ಕೊಂಡು ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ಈ ರೀತಿಯಾಗಿ ಒಂದು 5 ಬಾರಿ ಆರತಿಯನ್ನು ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿ ಆರತಿಯನ್ನು ಮಾಡಿಕೊಂಡ ನಂತರ ಮತ್ತೆ ಬಾಗಿಲಿಗೂ ಕೂಡ ಈ ರೀತಿಯಾಗಿ ನಾವು ಆರತಿಯನ್ನು ಮಾಡಿಕೊಂಡು ಕರ್ಪೂರವನ್ನು ಮನೆಯ ಬಾಗಿಲಿನಲ್ಲಿ ಹಾಕಿ ನಂತರ ನಿಂಬೆಹಣ್ಣು ಏನಿದೆ ಅದನ್ನು ನಾವು ನಿಂಬೆಹಣ್ಣಿನಿಂದ ಸ್ವಲ್ಪ ರಸ ಏನಿದೆ ಅದನ್ನು ಅಲ್ಲಿ ಮುಂಬಾಗಿಲಿನಲ್ಲಿ ಇಟ್ಕೊಳ್ಬೇಕಾಗುತ್ತೆ, ನಿಮ್ಮ ಮನೆಯ ಮುಂಬಾಗಿಲಿನಲ್ಲಿ. ಹಾಗೆ ಈ ನಿಂಬೆಹಣ್ಣಿನ ಪೀಸ್ಗಳನ್ನು ಎರಡನ್ನು ಒಂದು ಎಡಗಡೆಗೆ ಒಂದು ಬಲಗಡೆಗೆ ಎಸೆದು ಉಳಿದಂಥದ್ದನ್ನು ಅಲ್ಲೇ ಇಟ್ಟು ಇದನ್ನು ಕೈಯನ್ನು ನಾವು ಅಲ್ಲೇ ಹೊರಗಡೆನೇ ತೊಳ್ಕೊಂಡು ಬರಬೇಕಾಗತ್ತೆ. ಒಳಗಡೆ ಬಂದು ತೊಳಿಬಾರ್ದು. ಹೊರಗಡೆನೇ ಒಂದು ಚೆಂಬಿನಲ್ಲಿ ನೀರನ್ನು ಇಟ್ಕೊಂಡು ಹೊರಗಡೆನೇ ಕೈಯನ್ನು ತೊಳ್ಕೊಂಡು ನಾವು ಒಳಗಡೆ ಬರಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಯಾವುದೇ ಕೆಟ್ಟ ದೃಷ್ಟಿ ಕೂಡ ಮನೆಯ ಮೇಲೆ ಬೀಳೋದಿಲ್ಲ. ಹಾಗೆ ಮನೆಯಲ್ಲೂ ಕೂಡ ಧೂಪವನ್ನು ವಾರಕ್ಕೆ ಒಂದೆರಡು ಬಾರಿ ಧೂಪವನ್ನು ಹಾಕೊಳ್ಳೋದ್ರಿಂದ ಮನೆಯಲ್ಲಿರುವಂಥ ಕೆಟ್ಟ ದೃಷ್ಟಿಗಳಾಗ್ಬೋದು, ಹಾಗೆ ನೆಗೆಟಿವ್ ಎನರ್ಜಿ ಕೂಡ ಎಲ್ಲ ಹೋಗುತ್ತೆ. ಹಾಗೆಯೇ ಪಲಾವ್ ಎಲೆ ಹಾಗೆ ಒಂದು 5 ಲವಂಗವನ್ನು ಸುಟ್ಕೊಳ್ಳೋದ್ರಿಂದನೂ ಕೂಡ ಯಾವ ಕೆಟ್ಟ ದೃಷ್ಟಿ ಇದ್ರೂ ಕೂಡ ನಾಶ ಆಗುತ್ತೆ ಅಂತ ಹೇಳ್ತಾರೆ. ಇಷ್ಟು ಟಿಪ್ಸ್ಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ thank you for watching.